Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 12ನೇ ಅಧ್ಯಾಯ 5ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಈಗ ಎದ್ದು ಬಂದು ಅವರ ಇಷ್ಟಾರ್ಥವನ್ನು ನೆರವೇರಿಸಿ ಅವರನ್ನು ಸುರಕ್ಷಿತವಾಗಿ ಇರಿಸುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಇಲ್ಲಿ ನಮ್ಮನ್ನು ನೋಡಿ ಏನು ಹೇಳ್ತಾ ಇದ್ದಾರೆ? ಮಗನೇ, ಮಗಳೇ, ನಾನು ನಿನ್ನ ಇಷ್ಟಾರ್ಥವನ್ನ ನಾನೇನ್ ಮಾಡ್ತೇನೆ, ಈಗ ನೆರವೇರಿಸ್ತೇನೆ. ಈಗ ಎದ್ದು ಬಂದು ನಿನ್ನ ಇಷ್ಟಾರ್ಥವನ್ನ ನಾನೇನ್ ಮಾಡ್ತೇನೆ, ಕೈಗೂಡಿಸ್ತೇನೆ ಎಂದು ದೇವರಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಇವತ್ತು ನಮ್ಮ ಜೀವಿತಗಳಲ್ಲಿ ಅನೇಕ ವಿಚಾರಗಳಲ್ಲಿ ನಾವೇನಾಗಿರ್ತೇವೆ, ಬಯಕೆ ಉಳ್ಳವರಾಗಿರ್ತೇವೆ, ಇಷ್ಟಪಟ್ಟಿರ್ತೇವೆ. ನಾವು ಕರ್ತನ ಸಮ್ಮುಖದಲ್ಲಿಟ್ಟು ಪ್ರಾರ್ಥಿಸುವಾಗ, ಅಪ್ಪ, ನನಗಿಂಥ ವಿಷಯದಲ್ಲಿ ನನಗೆ ಬಯಕೆ ಉಂಟು ಸ್ವಾಮಿ, ನಾನು ಈ ರೀತಿಯಾದ ಒಂದು ಕಾರ್ಯವನ್ನು ನಾನು ಆಸೆ ಪಟ್ಟಿದ್ದೀನಿ ದೇವರೇ, ನಿನ್ನ ಸಮ್ಮುಖದಲ್ಲಿ ನಾನು ಇಡ್ತಾ ಇದ್ದೀನಿ, ನೀವು ನನಗೆ ಸಹಾಯವನ್ನು ಮಾಡ್ರಿ ದೇವರೇ. ಮನುಷ್ಯರಿಂದ ಇಷ್ಟವರ್ಥವನ್ನು ನಮಗೆ ಪೂರೈಸಿಕೊಳ್ಳಲಿಕ್ಕೆ ಆಗುವುದಿಲ್ಲ ಕರ್ತನೆ, ನೀನು ನನಗೆ ಸಹಾಯವನ್ನು ಮಾಡು ಪ್ರಾರ್ಥಿಸುವಾಗ ದೇವರು ನಮ್ಮ ಪ್ರಾರ್ಥನೆಗಳನ್ನ ಕೇಳಿ, ಕರ್ತನು ನಮ್ಮ ವಿಜ್ಞಾಪನೆಗಳನ್ನ ಲಾಲಿಸಿ ನಮ್ಮ ಇಷ್ಟಾರ್ಥಗಳನ್ನ ಕರ್ತನು ಏನ್ ಮಾಡುವವರಾಗಿದ್ದಾರೆ, ನೆರವೇರಿಸುವವರಾಗಿದ್ದಾರೆ. ದೇವರು ಹನ್ನಳ ಒಂದು ವಿಜ್ಞಾಪನೆಯನ್ನ ಕೇಳಿದ್ರು. ಆಕೆಯ ಒಂದು ಬಯಕೆ, ಆಕೆಯ ಒಂದು ಇಷ್ಟ, ತನಗೆ ಒಂದು ಮಗನನ್ನು ಬೇಕು, ತನಗೊಂದು ಮಗು ಬೇಕು ಅನ್ನುವಂಥ ಒಂದು ಬಯಕೆ. ದೇವರ ಸಮ್ಮುಖದಲ್ಲಿ ಆಕೆ ಪ್ರಾರ್ಥಿಸುವಾಗ ದೇವರು ಆಕೆ ಒಂದು ಬಯಕೆನ ಕೇಳಿದರು. ಅದೇ ರೀತಿಯಾಗಿ ಪ್ರೀತಿಯುಳ್ಳ ದೇವ ಜನರೇ, ಇವತ್ತು ನಮ್ಮ ಬಯಕೆಗಳು, ನಮ್ಮ ಇಷ್ಟಾರ್ಥಗಳು ನಾವು ಕರ್ತನ ಸಮ್ಮುಖದಲ್ಲಿ ಇಡುವಾಗ ಕರ್ತನು ಏನ್ ಮಾಡುವವರಾಗಿದ್ದಾರೆ, ನಮ್ಮ ಇಷ್ಟಾರ್ಥಗಳನ್ನ ಪೂರೈಸುವವರಾಗಿದ್ದಾರೆ, ಒಂದು ರಕ್ಷಣೆಯಲ್ಲಿ ನಮ್ಮನ್ನು ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಇಷ್ಟಾರ್ಥಗಳನ್ನ ಕರ್ತನ ಸಮ್ಮುಖದಲ್ಲಿ ಇಡಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಕರ್ತನೆ. ಅಪ್ಪ, ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ ಅವರ ಇಷ್ಟಾರ್ಥಗಳನ್ನ, ಬಯಕೆಗಳನ್ನ ನೀನು ಪೂರೈಸು. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.